ಒಂದೂವರೆ ವರ್ಷದಿಂದ ನಾವು ಹೆಡ್ ಮಾಸ್ಟರ್ ಸಮೇತ ಮತ್ತು ಊರಿನ ಕೆಲವರು ಮಂದಿ ಸಮೇತ ನಾವು ಇದು ದುರಸ್ತಿ ಆಗಲಿ ಅಥವಾ ಹೊಸ ಕಟ್ಟಡ ಆಗಲಿ ಆಗಸಲ ನಾವು ಸುಮಾರು ಸಾರಿ ಪ್ರಯತ್ನ ಪಟ್ಟಿದ್ದೆವು. ಪಂಚಾಯತಿ ಲೆವೆಲ್ ಹಿಡಿದು ಶಾಸಕರ ತನಕ ಸಾಕಷ್ಟು ಬಾರಿ ಅರ್ಜಿ ಕೊಟ್ಟಿದ್ದೆವು. ಆದ್ರೂ ನಮ್ಮ ದುರದೃಷ್ಟವಶಾತ್ ಇಲ್ಲಿ ತನಕ ಇದಕ್ಕೆ ಯಾವುದು ನಿಗಾ ಆಗಿಲ್ಲ. ಅದಕ್ಕಾಗಿ ನಾವು ವರ್ಷಗಟ್ಟಲೆ ನೋಡಿದ್ರೆ ಸಹಿತ ಇವತ್ತಿನ ದಿವಸ ಏನೋ ಮೇಲಾಧಿಕಾರಿ ಬಂದು ಅವ್ರು ಖುದ್ದು ಇದ್ರದ್ದೆಲ್ಲ ನಿಗಾ ಮಾಡ್ಯಾರ ನಮ್ಮ ಸಾಹೇಬರು ಶಿಕ್ಷಣಾಧಿಕಾರಿಗಳು. ಇವತ್ತಿನ ದಿವಸ ಮೀಡಿಯಾ ಮಿತ್ರರ ಮೂಲಕ ನಾ ಮೇಲಾಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ವಿನಂತಿಸ್ಕೊಳ್ಳೋದೇನಂದ್ರೆ, ನಮ್ಮ ಶಾಲಾ ಪ್ರಾಥಮಿಕ ಶಾಲಾ ಹುಡುಗರಿಗೆ ತೊಂದರೆ ಆಗ್ಬಾರ್ದು, ಶಿಕ್ಷಣಕ್ಕೆ ತೊಂದರೆ ಆಗ್ಬಾರ್ದು. ಸುಮಾರು ಹತ್ತು ಹನ್ನೆರಡು ದಿನ ಈ ಸದ ಜೂನ್ ಚಾಲು ಆಗಿ ಕ್ಲಾಸ್ಗಳು ನಡೆದ್ರೂ ಹುಡುಗರ ಪರಿಸ್ಥಿತಿ ಏನದ ಅಂದ್ರೆ ಒಂದೇ ರೂಮ್ನಾಗ ಕೂಡ ಹಾಕ್ಲಿಕತ್ತಾರ, ಒಬ್ಬರೇ ಕ್ಲಾಸ್ ತೊಗೊಳಕತ್ತಾರ. ಯಾಕಂದ್ರೆ ಒಂದು ರೂಮ್ನು ಗಚ್ಚಿಲ್ಲ.
ಇಲ್ಲ, ಎಷ್ಟು ಅದಾವ ರೂಮ್?
ಸೋರ್ಲಕ್ಕೆ ಹುಡುಗರು ಮುನ್ನೂರು ಮ್ಯಾಲ ಅವ.
ಮುನ್ನೂರ ನಲವತ್ತು. ರೂಮ್ಗಳು ಎಷ್ಟು ಅದಾವ?
ರೂಮ್ಗಳು ಹನ್ನೆರಡರಿಂದ ಹದಿನಾಲ್ಕರ ತನಕ ರೂಮ್ ಅವ. ಯಾವ ಒಂದು ರೂಮ್ನು ಇಟ್ಟತನ ಮೀಡಿಯಾ ಮಿತ್ರರು ಎಲ್ಲರೂ ವೀಕ್ಷಣೆ ಮಾಡಿದ್ರು, ಒಂದು ರೂಮ್ ದುರಸ್ತಿ ಇಲ್ಲ. ಅವು ಕೆಲವೊಂದು ಬಿದ್ದಾವ, ಕೆಲವೊಂದು ಬೀಳೋ ಹಂತದಾಗವ, ಇನ್ನೂ ತನ ನೀರು ಕಡ್ಲಿಕತ್ತಾವ. ಅದಕ್ಕಾಗಿ ಮೀಡಿಯಾ ಮಿತ್ರರ ಮೂಲಕ ಎಲ್ಲರಿಗೆ ನಾವು ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ವಿನಮ್ರಪೂರ್ವಕ ವಿನಂತಿಸ್ಕೊಳ್ಳೋದೇನೆಂದ್ರೆ, ನಾವು ಅರ್ಜಿ ಕೊಡ್ತಾ ಇದ್ವಿ ಮೇಲಾಧಿಕಾರಿಗಳಿಗೆ, ಈ ಶಾಲಾ ಕಟ್ಟಡ ಮತ್ತು ಶಿಕ್ಷಣದ ಬಗ್ಗೆ ಅತಿ ತುರ್ತಾಗಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಈಗ ಪರ್ಯಾಯವಾಗಿ ಕ್ಲಾಸ್ಗಳು ನಡ್ಲಿಕ್ಕೆ ಯಾವ್ದಾದ್ರು ಒಂದು ಕಟ್ಟಡದ ಅವಶ್ಯಕತೆ ಅದ, ಅದು ಅವರು ನಿಭಾಯಿಸಿ ಕೊಡಬೇಕು. ಮತ್ತಂದ್ರೆ ಹೊಸ ಶಾಲೆ ಕಟ್ಟಡಕ್ಕೆ ಅಗತ್ಯ ಏನು ಕ್ರಮವ ಅಧಿಕಾರಿಗಳ ಜೊತೆ ಮತ್ತು ಜನಪ್ರತಿನಿಧಿಗಳು ಮುಂದಿನ ಕ್ರಮ ಕೈಗೊಂಡು ಈ ಪ್ರಾಥಮಿಕ ಶಾಲೆಯ ಕಟ್ಟಡಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮ ಮೀಡಿಯಾ ಮಿತ್ರರ ಮೂಲಕ ನಮ್ಮೆಲ್ಲ ಊರವರ ಒಕ್ಕರ್ಲು ಮನವಿಯಾಗಿರ್ತದೆ. ಎಲ್ಲರೂ ಇದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ. ಮತ್ತು ಊರಿನವ್ರನ್ನು ಇಲ್ಲಿ ತನಕ ಬ್ಯಾಸತ್ತು ಬ್ಯಾಸತ್ತು ಇವತ್ತಿನ ದಿವಸ ಬಂದವರು ತಮ್ಮ ಮಕ್ಕಳಿಗೆ ಕಾಳಜಿ ನಮ್ಮ ಮ್ಯಾಗ ವಹಿಸಿದ್ರು. ಆದ್ರೂ ನಮ್ದು ಒಂದೇ ಧ್ವನಿ ಕೇಳಿಸ್ಲಾರ್ಬಿಟ್ಟು ಅವರು ಇವತ್ತು ಬಂದು ನಮ್ಮ ಜೊತೆ ಧ್ವನಿಗೂಡ್ಸ್ಯಾರ. ಅವ್ರಿಗೆ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಮೇನ್ ಏನಂದ್ರೆ ಶಾಲಾ ಮಕ್ಕಳು ಮುಂದಿನ ಭವಿಷ್ಯ ಭವಿಷ್ಯ ಕಾಣ್ಕೋಬೇಕಾದ್ರೆ ಶಿಕ್ಷಣ ಮೇನ್ ಅದ. ಅದಕ್ಕಾಗಿ ಶಿಕ್ಷಣ ಅವ್ರು ಹೊಂದಬೇಕಾದ್ರೆ ಶಾಲಾ ಕಟ್ಟಡ ಅತಿ ಅವಶ್ಯಕ ಅದ. ಆ ಕಟ್ಟಡಕ್ಕೆ ತಾವು ಏನಿದ್ರಿ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಿದ್ರಿ ತುರ್ತು ಕ್ರಮ, ಜವಾಬ್ದಾರಿಯುತ ಕ್ರಮ ತೊಗೊಂಡು ಮುಂದಿನ ಕ್ರಮಕ್ಕೆ ತಾವು ಅಣಿಯಾಗಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತೀವಿ.
ಶಾಸಕರು ತಮ್ಮ ತಮ್ಮ ಊರವರೇ, ತಮ್ಮ ಗ್ರಾಮದವರೇ, ಸ್ವಗ್ರಾಮದವರೇ ಇದ್ದಾರೆ.
ಹೌದು
ಈ ಗಮನ ಈ ವಿಷಯವನ್ನು ಇದು ತುರ್ತಾಗಿ ಬರುವಂಥದ್ದಲ್ಲ, ಬಹಳಷ್ಟು ದಿನಗಳ ನಂತರ ಇದು ಶಿಥಿಲಾವಸ್ಥೆಗೆ ಬಂದಿರತಕ್ಕಂಥ ಶಾಲೆ ಇದೆ.
ಹೌದು ಹೌದು ಹೌದು.
ಇದನ್ನು ಈಗಾಗಲೇ ತಂದಿದ್ದೀರೋ ಅಥವಾ ಇದೇ ಫಸ್ಟ್ ನೀವು ತರೋದು ನೀವು ತರೋದು ಅಂತ?
ಇದಕ್ಕಿಂತ ಇದಕ್ಕಿಂತ ಮೊದಲು ಒಂದ್ಸರಿ ಅವರು ಖುದ್ದಾಗಿನೂ ಬಂದು ಹೋಗ್ಯಾರ ಅಧಿಕಾರಿಗಳ ಜೊತೆ. ಇಲ್ಲಿದು ಮುಖ್ಯವಾಗಿ ಹೇಳ್ಬೇಕಂದ್ರೆ ಇದು ಶಾಲಾ ಕಟ್ಟಡ ಜಾಗ ಸರ್ಕಾರಿದಲ್ರಿ, ಖಾಸಗಿ ಅವ್ರದದ. ಅವರು ಮೊದಲೇನು ಕಟ್ಟಡಕ್ಕೆ ಪರವಾನಗಿ ಕೊಟ್ಟಿರು ಕೊಟ್ಟರು. ಈಗ ಮುಂದೆ ಏನೋ ಮತ್ತೆ ಹೊಸ ಕಟ್ಟಡ ಮಾಡ್ಬೇಕಾದ್ರೆ ಅವರು ಆಕ್ಷೇಪ ವ್ಯಕ್ತಪಡಿಸ್ಯಾರ, ಮಾಡಬೇಡಂದ್ರೆ ಅವರು.
ಹ್ಮ್ ಹ್ಮ್
ಅದಕ್ಕಾಗಿ ಸರ್ಕಾರದಿಂದ ಏನಾತ ಅದು ಒಟ್ಟು ಶಾಸಕರು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ ಅಂದ್ರೆ, ಆದ್ರೆ ಅದು ಜರ ವಿಳಂಬ ಆಗ್ಲಕತ್ತದ. ವಿಳಂಬ ಆಗಿದ್ದಕ್ಕೆ ಏನಾಗತ್ತದ, ಶಾಲಾ ಕ್ಲಾಸ್ಗಳು ಭಾಳ ಅಂದ್ರೆ ಭಾಳ ಅಡಚಣೆ ಆಗ್ಲಕತ್ತದ. ಅವ್ರು ಎರಡು ಸಾರಿ ಅಧಿಕಾರಿಗಳು ಸಮೇತ ಬಂದು ವೀಕ್ಷಣೆ ಮಾಡ್ರ, ಆದ್ರೂ ಇದ್ರ ಬಗ್ಗೆ ಏನೋ ನಮ್ಗೆ ಯಾವುದು ಕ್ರಮ ಕೈಗೊಂಡ್ರ ಕೈಗೊಂಡಿಲ್ಲ ಅನ್ನೋದು ಗೊತ್ತಾಗಲ್ಲ.
ಹಾಂ
ಯಾವ್ದಾರ ಸ್ಟೂಡೆಂಟ್ ಕೈ ಅವ್ರದ್ದೇನು ಗುಂಡು ಗೊತ್ತಿಸು ಅಂತ ಹೇಳ್ತಾರೆ.
ಹಾಂ ಏನಾಗ್ಬೇಕು ನಿಮ್ಗೆ? ಏನಾಗಬೇಕು?
ಶಾಲೆ ಕಟ್ಟಿಸ್
ಶಾಲೆ ಕಟ್ಟಿಸ್ಕೊಡ್ಬೇಕು. ಈಗೇನು ಶಾಲೆ ಕರೆಕ್ಟ್ ಅದನೋ ಬೀಳಕ್ಕಾಗ್ಯದ ಅದು?
ಬಿದ್ದಿದೆ ಮೊನ್ನೆ ಟೀಚರ್ ತಲೆ ಮೇಲೆ.
ಈ ಹಾಂ, ಎಲ್ಲ ಬಿದ್ದದ. ಆದ್ರೆ ಶಾಲೆ ನಿಮ್ಗೆ ಕಟ್ಟಿಸ್ಕೊಡ್ಬೇಕು ಶಾಲೆ ಕಲೀಲಿಕ್ಕೆ. ಹಾಂ,
ತಡಿ ತಡಿ.
ಹೇಳಮ್ಮ.
ನಮ್ ಶಾಲೆ ಎಲ್ಲಾ ಸೋರುಕತ್ತಿದ್ರಿ. ಕೂತ್ ಕೂತಿದ್ರುನು ಯಾವಾಗ ಬೀಳ್ತದ. ಒಂದ್ ದಿನ ಮಳೆ ಬತ್ತಂದ್ರ ನಾಕ್ ನಾಕ್ ದಿನ ಸೋರ್ತದ್ರಿ. ಹ್ಯಾಂಗ ನಾವ್ ಹ್ಯಾಂಗ್ ಪಾಠ ಕಲಿಬೇಕ್ರಿ? ಕಲಿಯೋದ್ ಒಂದ್ ಜರ ಒಂದ್ ಮೊನ್ನೆ ಒಂದ್ಸಲನು ಟಪ್ಪತ್ತೆ ಬಿದ್ದಿರಿ, ಎಲ್ಲಾರು ಹೊರಗ್ ಇದ್ದಿದ್ವಿ ಬಿದ್ದಿದ್ರಿ. ಈ ಸಾರಿ ಒಳಗ್ ಕೂತ ಬಿತ್ತಂದ್ರ ಹ್ಯಾಂಗ್ ಮಾಡ್ಬೇಕ್ ನಾವ್ರಿ?
ಹ್ಞೂ
ಈಗ ನಾವ್ ಒಂದ್ ದಿನ ಮಳಿ ಬತ್ತ ನಾಕ್ ನಾಕ್ ದಿನ ಬ ಸೋರ್ತದ ಸಾಲಿ ರೀ.
ಹ್ಞೂ
ನಮ್ ಶೌಚಾಲಯ ಎಲ್ಲಾ ಬೇಕ್ರಿ. ಸಾಲಿ ಕಟ್ಟಿಸ್ಕೊಡ್ತೀರಿ ಗೊತ್ತಿಲ್ಲ ನಮಗ್. ಯಾವಾಗ ಕಟ್ಟಿಸ್ಕೊಡ್ತೀರಿ? ಕಟ್ಟಿಸ್ಕೊಡ್ಬೇಕು ನಮಗ್. ಈಗ ಯಾವಾಗ ಕಟ್ಟಿಸ್ಕೊಡ್ತೀರಿ ಗೊತ್ತಿಲ್ರಿ.
ನೀ ಎಷ್ಟನೇ ಕ್ಲಾಸ್?
ನಾ ಏಟ್ ಕ್ಲಾಸ್ ಇದ್ದೇನ್ರಿ.
ಏಟ್ ಕ್ಲಾಸ್. ಇದು ಎಷ್ಟು ವರ್ಷ ಹಿಂಗೆ ಅದ?
ಇದು ಸುಮಾ ನಾವು ಇದು ಐದನೇ ಹಿಡಿದು ಓದಕತ್ತಿದ್ದೇವ್ರಿ, ಹಿಂಗೆ ಅದ ರೀ.
ಸೇವಂತ ಇದ್ದಾಗನು ಬರಬರಿ. ಹ್ಮ್.
ಐದನೇ ಏನ್ ಬಂದಿದೆ ಅಂದಿನ ಹಿಡಿದು ಹಿಂಗೆ ಸೋರ್ತದ ಸಾಲಿ.
ಹ್ಞೂ
ಈಗ ಮಳಿ ಬಂದಾಗ ನೀವು ಮತ್ತ ಎಲ್ಲಿ ಕೂತ್ ಪಾಠ ಕಲಿತೀರಿ?
ನಾವ್ ಹೊರಗ್ ಕೂತ್ ಕಲಿಯೋದೇ ರೀ.
ಹೊರ ಹೊರಗೆ ಗ್ರೌಂಡ್ ಒಳಗೆ.
ಹಾ ರೀ, ಹೊಲ್ ಹೊರಗ್ ಕೂತ್ ಕಲಿಯೋದ್ ಪರಿಸ್ಥಿತಿ ಬಂದ ನಮಗ್. ಹ್ಯಾಂಗ್ ಮಾಡ್ತೀರಿ ಗೊತ್ತಿಲ್ರಿ. ನಮ್ ಸಾಲಿ ಕಟ್ಟಿಸ್ಕೊಡ್ಬೇಕು ನೀವು.
ಹ್ಞೂ ಸರಿ.